ಚೆನ್ನಾಗೈತಾ ಜಾನಕಿ ಗೋಬಿ? ಹೆಂಗೈತೆ?
ಭಾಳ ಚೆನ್ನಾಗೈತಿ. ನಾನು ಅದಕ್ಕೆ ಫೋನ್ ಮಾಡಿದ್ದು ನಿನಗೆ, ಗೋಬಿ ಮಂಚೂರಿನ ತಾಂಬ ಅಂತ. ನನಗೆ ಹಣ್ಣೆಲ್ಲ ತಿಂಬಂಗಾಗಲ್ಲ, ಇಂಥ ತಿಂಬಂಗಾಗುತ್ತೆ. ಎಷ್ಟು ಚೆನ್ನಾಗೈತಲ್ಲೇನತ್ತೆ? ಚೆನ್ನಾಗಿರುತ್ತೆ, ಜಾಸ್ತಿ ತಿನ್ನಬಾರ್ದು ಕಣಮ್ಮ. ಹಣ್ಣು ಹಂಪ್ಲು ಅವನ್ ತಿನ್ನಬೇಕು ಜಾನಕಿ. ಏನೋ ಯಾವತ್ತನ ತಿಂಗಳಿಗೆ ಒಂದು ಸತಿನ ಎರಡು ಸತಿನ ತಿನ್ಬೇಕಷ್ಟೇ.
ಏನು ನಾನು ತರಲ್ಲ ಕಣಮ್ಮ ದಿನಾನ. ಇವತ್ತು ಫೋನ್ ಮಾಡಿ ಹೇಳದ್ಲ, ಅದಕ್ಕೆ ತಗೊಂಬಂದೆ. ಹಣ್ಣು ಪಣ್ಣು ಅಂತ ವಾರ ತಗೊಂಬತ್ತೀನಿ, ಇಂಥವು ಏನಕ್ಕೆ ಜಾಸ್ತಿ ತಿನ್ನಬಾರ್ದು. ಅದಕ್ಕೆ ನಾನು ಇವತ್ತೇನೋ ಹೇಳಿ ಬಿಡತ್ತ, ತಿಂದರು ತಿನ್ನಲಿ ಅಂತ ತಗೊಂಬಂದೆ. ತಿನ್ನು, ಚೆನ್ನಾಗೈತಲ್ಲ. ನಿನಗೆ ಖಾರ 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 ಖಾರದ ಜಾಸ್ತಿ ಇಷ್ಟಪಡ್ತೀಯ.
ಹ್ಞೂ, ನಾನು ಅದಕ್ಕೆ ಫೋನ್ ಮಾಡಿ ಹೇಳಿದ್ದು. ಋತ ಕಣ್ ಮಕ್ಳಿಗೆ ಒಂದು ಪ್ಲೇಟ್ ಕೊಟ್ಟು ಬಂದೆ. ಅವರಿಬ್ಬರು ತಿನ್ನಲಿ ಅಂತ. ಅಕ್ಕ ಬ್ಯಾಡ, ಅಂಥದ್ದೆಲ್ಲ ತಿನ್ನಬಾರ್ದು, ನಾವು ಇನ್ನೂ ಕೊಡಿಸಿಲ್ಲ, ಅಂಥದ್ದೆಲ್ಲ ಬ್ಯಾಡ ಅಂತ ಬಿಡಾಕ ಒಂದಿನ ಏನಾಗಲ್ಲ ತಿನ್ನಲಿ ಅಂತ ಕೊಟ್ಟು ಬಂದು. ಚೆನ್ನಾಗೈತಲ್ಲೇ, ಎಂಥ ಚೆನ್ನಾಗೈತೆ. ನಾನು ಅದಕ್ಕೇನೆ ತಗೊಂಬಂದಿದ್ದು. ಸೂಪರಾಗೈತೆ ಗೋಬಿ. ಗೋಬಿ ಮಂಚೂರಿ.
ನಿನಗೇನು ಬೇಕಿದ್ರೂ ನಾನು ಸಾಯಂಕಾಲ ಬರ್ತಿರ್ತೀನಲ್ಲ, ಸಾಯಂಕಾಲ ಟೈಮು ಬರೋ ಟೈಮಿಗೆ ಫೋನ್ ಮಾಡು, ಸರಿನಾ? ತಗೊಂಬತ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ನಿನ್ಗೇನು ಬೇಕಾದ್ರೂ ಫೋನ್ ಮಾಡಿಬಿಡು.
ಕೆಲಸಪ್ಪ ಇಲ್ಲೇನಪ್ಪ?
ಹ್ಞೂ, ಪರವಾಗಿಲ್ಲ ಕಣಮ್ಮ, ಕೆಲಸ ಏನು ಆರಾಮ್. ನನಗೇನು ಏನಂತ ಇದು ಅನ್ಸಲ್ಲ, ಕೆಲಸ ಪರವಾಗಿಲ್ಲ. ಇನ್ನೇನು ನಮ್ದಿನ್ನೇನಂತ, ನಮ್ದೇನು ಕೆಲಸ, ಡ್ರೈವರ್ ಕೆಲಸ ಅಂದರೆ ಡ್ರೈವರೇ ತಾನೆ.
ಅತ್ತೆನ ಕೇಳಿದ್ನ, ಅತ್ತೆ ನಿನ್ಗೇನು ಪ್ಲೇಟ್ ಬೇಕೆ ಅಂತ. ಹ್ಞೂ ಬೇಕು ಕಣಮ್ಮ ಅಂತ. ಅದಕ್ಕೆ ನಾನು ಫೋನ್ ಮಾಡಿದ್ದು ನಿನಗೆ, ಅತ್ತೆ ಒಂದು ಪ್ಲೇಟ್ ತಗೊಂಬ, ಮೂವರು ಒಂದೊಂದು ಪ್ಲೇಟ್ ತಿಂಬಾನ ಅಂತ. ಏನು ಯಾರು ತಿಂದಿಲ್ಲ ಅಂತ ಗೋಬಿ ಮಂಚೂರಿ ತಿಂತಾ ಇದ್ದಾರೆ ಅಮ್ಮಂಗೆ. ಏನು ಹಂಗೆ ಹೊರಕ್ಕೆ ಹೋಗ್ಕೊಂಡು ತಿಂತಾರೆ. ಇವನು ಏನು ಹಂಗೆ ಕೆಲ್ಸಕ್ಕೆ ಹೋಗಿ ಬರೋದ್ಕೊ ಬೈನತ್ನಾಗ ಅದು ಇದು ಹೊತ್ಕೊಂಡ್ ಬತ್ತಾನೆ. ಹೊರಗೆ ಹೋಗ್ಕೊಂಡು ತಿಂತಾ ಇದ್ದಾವೆ. ಓಹೋ, ಸೀಮೆಗಿಲ್ದವು. ಹೊರಗೆ ಬಂದವೆ ನೋಡ್ಲಿ ಅಂತ. ಸೂಪರಾಗೈತಿ. ನನಗಂತೂ ಭಾಳ ಇಷ್ಟ ಆಯ್ತು. ಈ ಥರ ಚೆನ್ನಾಗೈತೆ. ನಾನು ಯಾವತ್ತಂದರೆ ಆಲೇ ಯೋಸೊಂದಿನ ಆಗಿತ್ತು ಗೋಬಿ ಮಂಚೂರಿ ತಿಂದು.
ಹಾಗೆ ಆಗೋದು. ತಿಂದಿಲ್ದಾಗ ತಿನ್ನಬೇಕು ಅನಿಸುತ್ತೆ, ತಿಂತಾ ತಿಂತಾ ತಿಂಬಕ್ಕಾಗಲ್ಲ. ಏನೋ ಆಸೆಗೆ ಸ್ವಲ್ಪ ತಿನ್ಬೋದು ಅಷ್ಟೇ, ಆಮೇಲೆ ತಿಂಬಕ್ಕಾಗಲ್ಲ. ಜಾಸ್ತಿ ಈ ಥರ ಫುಡ್ಗಳೆಲ್ಲ ತಿನ್ನಬಾರ್ದು. ಒಳ್ಳೇದಲ್ಲ ಏನು, ಯಾವಾಗಲೂ ಒನ್ ಟೈಮ್ ಅಷ್ಟೇ. ಒಟ್ಟು ಏನೇನೋ ಹೇಳ್ತಾರಲ್ಲ, ಭಯ, ಇಂಥವೆಲ್ಲ ಫುಡ್ಗಳು ಜಾಸ್ತಿ ತಿನ್ನಬಾರ್ದು ಅನಿಸುತ್ತೆ, ಹೊರ್ಗಿಂದ ಜಾಸ್ತಿ ತಿನ್ನಬಾರ್ದು ಅಂತ. ಹೊರ್ಗಿನ ಐಟಮ್ ಜಾಸ್ತಿ ಏನು ತಿಂದರೆ ಒಂಥರ ಈಗ ಇದಾಗುತ್ತೆ ಅಂತ ಹೇಳ್ತಾರೆ. ಏನಾದರೂ ಪ್ರಾಬ್ಲಮ್ಗಳಾಗ್ತವೆ, ತಿನ್ನಬಾರ್ದು, ಎಲ್ಲ ಅದು ಇದು ಬಳಸಿ ಮಾಡಿರ್ತಾರೆ ಅಂತ ಹೇಳ್ತಿರ್ತಾರೆ. ಏನು ಮಾಡೋಕ್ಕಲ್ಲ, ಜನ ತಿನ್ನಲೇಬೇಕು. ಈಗ ಸಾಯಂಕಾಲ ಟೈಮ್ ನಿನಗೇನು ಬೇಕಿದ್ರೂ ನೀನು ನನಗೆ ಫೋನ್ ಮಾಡಿಬಿಡು, ಸರಿನಾ? ನಾನು ಇವತ್ತಾಲೇನೆ ನಾನು ಫೋನ್ ಮಾಡೋಣ ಅಂದ್ಕೊಂಡೆ. ಇವಾಗ ಏನಂತ ಅದೃಷ್ಟ ಏನಂತು, ನಾನು ಇಲ್ಲೆಲ್ಲ ಹೊರಗಿದ್ದೀನಿ ಅಂತು. ತಿರ್ಗಾ ಮಾಡಿದೆ ಹೆಂಗೆ ಹೆಂಗೋ, ನೀನು ಅಲ್ಲೇ ಇದೀಯ, ಸಿಕ್ಕಿದಿ. ಸರಿ, ತಿನ್ನು ತಿನ್ನು ತಿನ್ನು. ತಿನ್ನು, ಅಕ್ಕಂಡು ತಿನ್ನು, ಹಂಗೆ ಹಂಗೆ ನುಂಗ್ಬೇಡ, ಅಕ್ಕಂಡು ತಿನ್ನು ಚೆನ್ನಾಗಿ, ಅಗಿ ಅಗಿ.
ಸೀಮೆಗಿಲ್ದರು ಸೀಮೆಗಿಲ್ದರು, ನಾನು ತರಿಸ್ತೀನಿ ತಡಿ. ನನಗೂ ತಿಮ್ಮಂಗಾಗ್ಬಿಟ್ಟೈತಿ. ಗಮ್ಮ ಅಂತೈತೆ ಗೋಮಿ, ಇಲ್ಲಿ ಜನ ಗಮ್ಮ ಅಂತೈತೆ. ಇವಳು ತಿಂತಾ ಇದ್ದಾಳೆ. ಅಬ್ಬಬ್ಬ, ಇವಳೇನು ಯಾವತ್ತು ಕಂಡವಳೆ ಅಂತ ಇವಳಿಗೆ ಇನ್ಯಾಕೆ ತಂದರು? ಅಲ್ಲ, ಇವಳಿಗೂ ತಗೊಂಬಂದು ಕೊಟ್ಟವ್ರೆ. ಇವಳು ಸರಿ ಜಗ್ಗಿ ಅಲ್ಲೋಡು ಅಲ್ಲೋಡು, ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ನಾವು ಗೋಬಿ ಮಂಚೂರಿ ತಿಂತಾ ಇರೋದು ನೋಡಿ ಆ ತಾರಗೆ ಸಿಟ್ಟು ಬಂದೈತೆ. ಅಲ್ಲೋಡಲ್ಲಿ ಮಕ ಹೆಂಗೆ ಮಾಡ್ಕೊಂಡವಳೆ.
ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳು ಬಿಡು. ಮಾಡ್ಕೊಂಬ್ಲೇಳು, ಸಿಟ್ಟು ಮಾಡ್ಕೊಂಡು ಇಟ್ಕೊಂಡು ನಾನೇನೇನು ಮಾಡೋಕ್ಕಾಗಲ್ಲ, ಮಾಡ್ಕೊಂಬ್ಲೇಳು ಬಿಡು. ಅಲ್ಲ, ಸಿಟ್ಟು ಮಾಡ್ಕೊಂಡ್ರೆ ಏನು ಒಂಥರ ಏನೋ ಅವರು. ಸಿಟ್ಟು ಮಾಡ್ಕೊಂಡ್ರೆ ಇವರು ಏನಂತಾರೋ ಏನೋ ಅಂತ. ನಾವು ಏನು ಮಾತಾಡೋಕೆ ಹೋಗೋಣ, ದಾರ್ಯಾಗ ಹೋಗೋರು ನೋಡಿ. ತಿನ್ನು, ನಾವು ಯಾತನ ತಗೊಂಬರೋಕಿಲ್ಲ, ತಿಂಬಕ್ಕಿಲ್ಲ, ಹೊಟ್ಟೆ ಹುರ್ಕೊಂತಾರೆ ಅವರು. ತಗೊಂಬಂದು ತಿನ್ಲೇಳು, ಚೆನ್ನಾಗಿರ್ಲೇಳು, ನಾವೇನು ಬೇಡ ಅಂಬಲ್ಲ. ಅವ್ರೊಂಥರ ಹಂಗೆ ಹೊಟ್ಟೆ ಹುರ್ಕೊಳ್ಳೋದು ಜಾಸ್ತಿ. ಬಿಡು, ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ತಿನ್ನು. ನೀನು ಅಂಥವ್ರ ಬಗ್ಗೆ ಎಲ್ಲ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ನನಗೆ ಕೆಲಸ ಸಿಕ್ಕೈತೆ, ಆರಾಮಾಗಿ ಕೆಲಸ ಐತೆ, ಕೆಲಸ ಮಾಡ್ಕೊಂಡು ಈಗ ನೀನು ಮನೆಗಿರ್ತೀಯ, ಇರೋ ಅಮ್ಮನೂ ಕೆಲ್ಸಕ್ಕೆ ಹೋಗುತ್ತೆ, ಆರಾಮಾಗಿ ಇರ್ಬೋದು.
ಏನು ಅಟ್ಟುರ್ಕೊಂಡಿರ್ತಾಳೆ ಅವಳು. ಜನಕಮ್ಮ ಬೋಲ್ ಅಟ್ಟೂರಿ. ಬೋಲ್ ಅಟ್ಟೂರ್ ಕೇಳೋಳವಳು. ಯಾತ ತಿಂತ ಕುತ್ಕೊಂಡವ್ರಪ್ಪ. ಯಾತ ತಿಂತಾ ಇದ್ದಾರೆ ನೋಡು. ಆಲೆ ಇವಾಗ ಇವಳೊಬ್ಳು ಬಂದ್ಲು. ಅಬ್ಬಬ್ಬ, ಭಾರಿ ಇದ್ದಾರೆ.
ಇಲ್ಲೋಡು ಜಾನಕಿ, ನಿನಗೇನು ಬೇಕು ತಿಂಬದೇ ಆಗಲಿ, ಇಂಥದ್ದು ಬೇಕು ಅಂತ ಅಂದ್ಬಿಡು ನನ್ನ ಹತ್ರ, ನಾನು ತಗೊಂಬತ್ತೀನಿ. ನೀನೇನು ಯೋಚನೆ ಮಾಡಬೇಡ, ಸರಿನಾ? ನಿನಗೇನು ಈಗ ಇಂಥದ್ದು ಬೇಕಪ್ಪ ನನಗೆ ಅಂತೇಳಿ ಫೋನ್ ಹಾಕು ನನಗೆ, ಸಾಕು. ಯಾರನ್ನೂ ಏನು ಕೇಳೋಕೆ ಹೋಗ್ಬೇಡ. ಏನೇ ಬೇಕಿದ್ರು ಒಂದು ತರಕಾರಿ ಆಗಲಿ, ಏನೇ ಆಗಲಿ, ಏನು ಬೇಕಿದ್ರು ನನಗೆ ಒಂದು ಫೋನ್ ಮಾಡಿಬಿಡು ನೀನು. ಬೇಕು ಸಂಜು ಈ ಥರ ಅಂತೇಳಿ ಫೋನ್ ಮಾಡಿಬಿಟ್ರೆ ನಾನೇನಿಲ್ಲ, ತಗೊಂಬಂದು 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 ಕೊಟ್ಬಿಡ್ತೀನಿ, ತಲೆ ಕೆಡಿಸ್ಕೊಬೇಡ. ಡೈಲಿ ಹೋಗ್ತಿರ್ತೀನ, ಬರಬೇಕಾದ್ರೆ ದಿನಾ ತಗೊಂಬತ್ತೀನಿ. ಯಾತು ಯಾರನ್ನೂ ಏನು ಕೇಳೋಕೆ ಹೋಗ್ಬೇಡ ನೀನು.
ಸರಿ ಆಯ್ತು ಹೇಳು. ತಿನ್ನು, ಚೆನ್ನಾಗೈತೆ ಹಂಗೆ. ಎಂತ ಚೆನ್ನಾಗೈತೆ, ತಿನ್ನು ತಿನ್ನು ತಿನ್ನು. ಅಯ್ಯೋ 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 ಅಯ್ಯೋ, ಏನು ಹಂಗೇನೆ, ಏನೆಲ್ಲ ತಗೊಂಬಂದು ಕೊಡ್ತೀನಿ, ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾನೆ. ಬಿಲ್ಡಪ್. ಅಯ್ಯೋ, ಈ ದೇವಸ್ಥಾನ ನಡಿತೈತೆ ನೋಡ್ತೀನಿ. ಇದೆಲ್ಲ ನಾ ಇವನು ಒಂದೆರಡು ದಿನ ಹಿಂಗೆಲ್ಲ ಆಡ್ತಾನೆ ಅಷ್ಟೇ. ನೋಡ್ತಿದ್ರೆ ಹಂಗೇನೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ನೋಡ್ತಿದ್ರೆ ಏನಂಬ ನಮ್ಮಂಗಾಗುತ್ತೆ, ಏನಂಬದು ಬೇಡಪ್ಪ ಸುಮ್ಮನೆ ಯಾಕೆ ಅಂತ ಅನ್ಸುತ್ತೆ. ಯಾಕೆ ಬೇಕು? ಹೆಂಗನ ಮಾಡ್ಕೊಂಬ, ನನ್ನ ಪಾಡಿಗೆ ನಾವು ಹೋಗ್ತೀವಿ.
ಇವಳು ಚೆಂದ ಕೂರ್ಕೊಂಡಿರ್ತಾಳೆ ಇವ ಅಂಜಲಿ. ಹ್ಞೂ, ಇಲ್ಲ ಸಿನಿ ಓದ್ಲಾ ನೋಡ್ತಾನ, ಚೆಂದ ಕೂರ್ಕೊಂಡಿರ್ತಾಳೆ. ಒಳಗ ನಾ ತಿನ್ನಂಗಲ್ಲ ಹೋಗತ್ತೆ. ಹ್ಞೂ, ಅವಳು ನೋಡ್ಕೊಂಡು ಹೋದ್ಲು, ಅವಳು ನೋಡ್ಕೊಂಡು ಹೋದ್ಲು. ಮೊನ್ನೆ ಮೊದಲೇ ಇಬ್ರು ಕಣ್ಣು ಸರಿ ಇಲ್ಲ. ಆ ತಾರು ಇಂಥವಂದ್ರೆ ಸಾಕು ನೆಕ್ಜರ್ಲು. ಹ್ಞೂ, ಒಂಥರ ತಿಂಡಿ ಪೋದಿ ಕಾಯ್ತಿರ್ತಾಳೆ. ಇಂಥವು ಯಾರನ್ನ ತಿಂತಾರೆ ಅದು ನೋಡಿದ್ರೆ ನಾನು ತಿನ್ಬೇಕು ಅಂತಿರ್ತಾಳೆ ಅವಳು ಅಂತಾಳು. ಅದಕ್ಕೇನೆ ಹ್ಞೂ ಈಗ ಒಳಗೆ ತಿನ್ಬೇಕಾಗಿತ್ತು. ಆಮೇಲೆ ಕಣ್ಣಸ್ರಾದತ್ತು. ಇವೆಲ್ಲ ನೋಡ್ಕೊಂಡು ಹೋಗಿ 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 ಕಣ್ಣಸ್ರಾಗ್ಬಿಡುತ್ತೆ. ಏ ಹಂಗೆಲ್ಲ ಏನಾಗಲ್ಲ, ಸುಮ್ಮನೆ ಇರತ್ತೆ. ಹ್ಞೂ, ಅವ್ರು ನೋಡಿದ ತಕ್ಷಣ ಹಂಗಾಯ್ತು, ಇವ್ರು ನೋಡಿದ ತಕ್ಷಣ ಹಂಗಾಯ್ತು, ಅದೆಲ್ಲ ಯಾವುದು ನಾನು ನಂಬಲ್ಲ. ಹ್ಞೂ, ಅದೇನಾಗಲ್ಲ, ಸುಮ್ಕಿರು. ಏ ಹಂಗಲ್ಲ, ಒಬ್ಬೊಬ್ರು ಕಣ್ಣು ಸರಿ ಇರಲ್ಲ ಕಣೆ ಜಾನಕಿ. ಹ್ಞೂ, ನಿನಗೆ ಗೊತ್ತಿಲ್ಲ. ಅಯ್ಯೋ, ಇರೋದ ಅರ್ಥ ಮಾಡ್ಕ್ಯ. ಏನೋ ಮಾತಾಡ್ತಾ ಇದ್ದೀರಾ? ಏನು ಸಂಜು ಹಿಂಗೆ ಮಾತಾಡ್ತಾ ಇದ್ದೀರಾ?
ಬಾರಕ್ಕ ಬಾ, ಗೋಬಿ ತಿನ್ನು, ಗೋಬಿ ಕಟ್ಟಿಸ್ಕೊಂಬಂದಿದೆ. ಅದಕ್ಕೆ ಇಲ್ಲಿ ಹೊರಗೆ ತಿಂತ ಕೂತ್ಕೊಂಡಿದ್ವಿ. ಹ್ಞೂ, ಅವರಿಬ್ಬರು ನೋಡ್ತಾ ಹೋದ್ರ ಉರ್ಕೊಂಡು ಹೋದರು. ಅದಕ್ಕೆ ಉರ್ಕೊಂಬ್ದಳು ಅಂತ ಸುಮ್ಮನಾದೆ. ಹ್ಞೂ, ಬಾ ಬಾ ತಿನ್ನು ಬಾ, ಬಾ ಅದೃಷ್ಟ ಬಾ.
ಏ ಬೇಡಪ್ಪ, ಬೇಡ ತಿನ್ರಿ. ಈಗಿನ ಊಟ ಮಾಡಿದೆ ನಾನು, ತಿನ್ರಿ. ಹ್ಞೂ, ಬೆಳಗ್ಗೆಯಿಂದ ಊಟ ಮಾಡಿರಲಿಲ್ಲ, ಇವಾಗ ಹೊಟ್ಟೆ ಹಸುವಾಗಿತ್ತು. ಯಾಕೆ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದೆ. ತಿನ್ರಿ, ಏನು ಬೇಡ, ನೀವೇ ತಿನ್ರಿ. ಹ್ಞೂ, ಉರ್ಕೊಂಬ್ಲೇಳಿ ಬಿಡು. ಏನು ಅವ್ರೇನು ಕೊಡಂಗ ಇದ್ದಾರೆ ನಿಮಗೆ? ಹಾಂ, ದುಡ್ಡು ಕೊಡಂಗ ಇದ್ದಾರೆ ಏನು ತಂದಾಕಂಗಿದ್ದಾರೆ ನಿಮಗೆ?
ಅಯ್ಯೋ, ಅವೆಲ್ಲ ಕೇಳಲ್ಲ ಕಣಕ್ಕ. ಹ್ಞೂ, ಅವ್ರು ದುಡ್ಡು ಕೊಡಲಿಲ್ಲ ಅಂದರೆ ಏನಂತೆ, ತಂದು ಹಾಕ್ಲಿಲ್ಲ ಅಂದರೆ ಏನಂತೆ. ಹಿಂಗೆ ಒಬ್ಬರು ಯಾರಾದರೂ ಚೆನ್ನಾಗಿದ್ದಾರೆ ಅಂದರೆ, ಏನಾದರೂ ತತ್ತಾ ಇದ್ದಾರೆ, ಏನಾದರೂ ತಿಂತಾ ಇದ್ದಾರೆ ಅಂದ್ರೂ ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಹ್ಞೂ, ಹಂಗೆ ಏನು ಮಾಡೋದು. ಹ್ಞೂ, ಇಂಥ ಜನಗಳು ಇರ್ತಾರಲ್ಲ, ಹೊಟ್ಟೆ ಉರಿ ಜನಗಳು.
ಇರ್ತಾರಪ್ಪ. ಹ್ಞೂ, ನೀನು ಅಂಥವ್ರ ಬಗ್ಗೆ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮ ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ. ಇಬ್ರು ಗಂಡ ಹೆಂಡತಿ ಕೆಲಸ ಸಿಕ್ಕೈತೆ, ಆರಾಮಾಗಿ ಇರೋದು ನೋಡ್ರಿ ಅಷ್ಟೇ. ಹ್ಞೂ, ಯಾರೇನು ಅನ್ಕೊಂಡ್ರೆ ಏನಂತೆ, ನಿಮ್ಗೆ ಬೇಕಾಗಿರೋದು ತಿನ್ಕೊಂಡು ಬೇಕಾಗಿರೋದು ತಗೊಂಡು ಚೆನ್ನಾಗಿರಿ ಅಂತಾರೆ ಕಣ್ಣು ಮುಂದೆಲ್ಲ. ಅದೇ ಕಣಕ ನಾನು ಹೇಳೋದು ಅಪ್ಪನಿಗೆ. ಹ್ಞೂ, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಅಂತೇಳಿ ಅದಕ್ಕೆ ನಾನು ಹೇಳೋದು ಅಪ್ಪನಿಗೆ. ಹ್ಞೂ, ಏನಿಲ್ಲ ಈ ಪಟು ಸುಮ್ಮನತ್ತ ಚೆನ್ನಾಗೆ ಈ ಪಟ್ ನಾವು ಮನೆಗಿನ ಕಟ್ಕೊಂಬದ್ ನೋಡೋಣ, ನ್ಯಾತ ತಲೆ ಕೆಡ್ಸ್ಕೊಂಬದ್ ಬೇಡ ಅಂತ ಹೇಳ್ತಾ ಇದ್ದೀನಿ. ಹುರ್ಕೊಂಡ್ರು ಕಣಮ್ಮ, ನಾನು ಬೇರೆ ಕುಕ್ಕೊಂಡಿದ್ನ, ಮೂವರು ತಿಂತ ಕುಕ್ಕೊಂಡಿರೋದಕ್ಕೆ ಚಂದ ಕೊಟ್ಟು ಹುರ್ಕೊಂಡ್ರೆ ಹಂಗೆ ಹಿಂಗೆ ಹುರ್ಕೊಂಬಿಲ್ಲ, ಬಳ ತೋರ್ಕೊಂಡ್ರು ಹುರ್ಕೊಂಬಿಲ್ಲ ಅಂತ ನಾನು ಸುಮ್ಮನೆ ನಾವು ಯಾತು ಮಾತಾಡಕ್ಕೆ ಹೋಗಲ್ಲ. ಹ್ಞೂ, ನಾನು ಇವಾಗ ಒಬ್ರು ಸುದ್ದಿ ಹೋಗಲ್ಲ ಕಣಮ್ಮ. ಹುರ್ಕೊಂಬ್ಲೇಳು ಬಿಡಕ್ಕ, ಹುರ್ಕೊಂಡ್ರು ಹುರ್ಕೊಂಬ್ಲೇಳು. ಹ್ಞೂ, ಹುರ್ಕೊಂಬರ್ ಎಷ್ಟು ದಿವಸ ಹುರ್ಕೊಂತಾರೆ. ಹುರ್ಕೊಂಬರ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಯಾರಿಂದ ಏನಾಗಂಗೈತೆ, ನೀನು ಹಿಂಗೆ ಚೆನ್ನಾಗಿ ಇಟ್ಕೊಂಡು ಹೋಗಷ್ಟೇ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ, ನಮ್ಮ ನಾವು ನೋಡ್ಕೊಂಡ್ರೆ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಸಂದಪ್ಪ ಮಗ ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ. ನಾನು ಏನು ಕೇಳಿರೋ ಇಲ್ಲ ಅಂಬಲ್ಲ ಹಂಗೆ ಕೊಡ್ಸುತ್ತೆ. ಗೋಬಿ ಮಂಚೂರಿ ತಿಂತ ಕುತ್ಕೊಂಡಿದ್ಕೆ ತಾರುನು ಅಂಜಲಿ ನೋಡ್ತಾ ಹೊಟ್ಟೆ ಹುರ್ಕೊಂಡು ಹೋದ್ರು. ಹುರ್ಕೊಂಡ್ರು ಹುರ್ಕೊಂಬ್ಲೇಳು ಅಂತೇಳಿ ನಾವೇನು ಸುಮ್ಮನೆ ಅದು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಲಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.